ರಾಜೀನಾಮೆ ಕೊಡಬೇಕು ಅಂತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ ಅವರು ಮಾತೆತ್ತಿದ್ರೆ ಏನು ರಾಷ್ಟ್ರೀಯ ಮಟ್ಟದ ನಾಯಕರು ಮಾತಾಡದೆ ಮಾತಾಡ್ತಾರೆ, ಆದರೆ ಅವರು ಅದ್ರ ಮುಂದುವರೆದು ಮತ್ತೊಂದು ಹೇಳಿದ್ದಾರೆ, ಇಲ್ಲ ನಾನು ಆರ್ ಎಸ್ ಎಸ್ ಅನ್ನು ಬ್ಯಾನ್ ಮಾಡಬೇಕು ಅಂತೇಳಿ ಖರ್ಗೆ ಅವ್ರು ಹೇಳಿದಾರೆ, ಅದಕ್ಕೆ ಹೋಗ್ಬಿಡ್ತೇನೆ ಅಂತಕ್ಕಂಥ ಮಾತನ್ನು ಅಥವಾ ಅವರಿಗೆ ಅದಕ್ಕೆ ನಾನು ಬಾನ್ ಮಾಡೋದು ಚಲೋ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಹಿಂದೆ ಅವರು ಹೇಳಿದ್ದಾರೆ ಬಜರಂಗ ದಳದಲ್ಲಿ ನಾನಿದ್ದೆ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದ್ದಾರೆ. ಬಹುಶಃ ಅಧಿಕಾರಕ್ಕೆ ಬಂದ ಮೇಲೆ ಎಲ್ಲವನ್ನೂ ಮರೆತು ಇವತ್ತು ಅಧಿಕಾರ ಮತದಲ್ಲಿ ತೇಲ್ತಕ್ಕಂಥ ಒಬ್ಬ ಸಚಿವರು ಅವ್ರು ನಾವು ಹೇಳಿದ್ವಿ ನೇರವಾಗಿ, ನಿಮ್ಗೆ ದಮ್ಮಿದ್ರೆ ಬ್ಯಾನ್ ಮಾಡಿ ನೋಡೋಣ ಅಂತಕ್ಕಂಥ ಮಾತನ್ನು. ಯಾಕಂದರೆ ಸ್ವಯಂ ಸೇವಕ ಸಂಘ ರಾಷ್ಟ್ರ ಪ್ರೇಮವನ್ನು ಹೊಂದಿರತಕ್ಕಂಥದ್ದು, ಹಲವಾರು ರಾಷ್ಟ್ರಭಕ್ತರ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಸಂಘಟನೆ ಆಗಿರೋದ್ರಿಂದ ಹಿಂದೆ ಎಲ್ಲರೂ ಕೂಡ ಅದನ್ನು ಭಾಳಷ್ಟು ಪ್ರಯತ್ನ ಮಾಡಿದ್ದಾರೆ. ಆದರೆ ಸರ್ಕಾರದ ಉಳುಕುಗಳನ್ನು ಮುಚ್ಕೊಳ್ಳೋದಕ್ಕೋಸ್ಕರ ಇವತ್ತು ಬೇರೆ ಬೇರೆ ರೀತಿಯೊಳಗೆ ಡೈವರ್ಟ್ ಮಾಡ್ತಕ್ಕಂಥ ಕೆಲಸ ಆಗ್ತದೆ. ಹಾಗಾಗಿ ಈ ಸರ್ಕಾರ ಭಾಳಷ್ಟು ಭ್ರಷ್ಟಾಚಾರಕ್ಕೆ ಇಳಿದಿದೆ, ನೇರವಾಗಿ ಭ್ರಷ್ಟಾಚಾರಕ್ಕೆ ಇಳಿದಿದೆ. ಒಬ್ಬ ಸಚಿವರೇ ಕಮಿಷನ್ ಮೂಲಕ ಕಮಿಷನ್ ದಂಧೆ ಮೂಲಕ ಇವತ್ತು ಹಣ ಬಿಡುಗಡೆ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಸರ್ಕಾರ ಭಾಳಷ್ಟು ದಿವಾಳಿ ಆಗಿದೆ. ಅವರು ಸ ಅವರ ಶಾಸಕರೇ ಹೇಳುವ ಹಾಗೆ ಯಾವುದೇ ಅಭಿವೃದ್ಧಿ ಕೆಲಸಗಳು ಒಂದು ಕೂಡ ಇವತ್ತು ನಡೀತಾ ಇಲ್ಲ. ಕೂಡಲೇ ವಿರೋಧ ಪಕ್ಷದ ಒತ್ತಡಕ್ಕಿಲ್ಲ. ಆದರೆ ಅವರ ಶಾಸಕರಿಗೆ ಇವತ್ತು ಅನುದಾನ ಇಲ್ಲದೆ ಇರತಕ್ಕಂಥ ಪರಿಸ್ಥಿತಿಗೆ ಸರ್ಕಾರ ಬಂದು ದಿವಾಳಿ ಆಗಿದೆ. ಒಂದು ಮುಂಜಾನೆ ಒಂದು ಮಾತಾಡ್ತಾರೆ, ಸಂಜೆ ಒಂದು ಮಾಡ್ತಾರೆ. ಮಾನ್ಯ ರಾಯರೆಡ್ಡಿ ಅವರು ನೇರವಾಗಿ ಹೇಳಿದ್ದಾರೆ, ಅದು ಮಾಧ್ಯಮದವ್ರ ಮುಂದೆ ಅಂತಲ್ಲ, ಪಬ್ಲಿಕ್ ಮುಂದೆ ಹೇಳಿದ್ದಾರೆ, ನೀವು ಅಕ್ಕಿ ಬಿಡ್ರಿ ಅಥವಾ ಗ್ಯಾರಂಟಿ ಕಾರ್ಡ್ ಬಿಟ್ರೆ ನಾವು ರಸ್ತೆ ಮಾಡಿ ಕೊಡ್ತೀವಿ ಅಂತಕ್ಕಂಥ ಮಾತು ಹೇಳಿದ್ರೆ ಮಳೆ ಮರಸು ಮತ್ತೆ ಉಲ್ಟಾ ಹೊಡೆದ್ರು. ಅಂದರೆ ಇದು ಉಲ್ಟಾ ಹೊಡಿತಕ್ಕಂಥ ಸರ್ಕಾರ, ಭ್ರಷ್ಟಾಚಾರ ಸರ್ಕಾರ ಈಗಾಗಲೇ ದಿವಾಳಿ ಆಗಿದೆ. ಹಾಗಾಗಿ ಯಾವುದೇ ಮಾತುಗಳು ಖಂಡಿಸಿದ್ರು ಕೂಡ ಸಾಲದು ಈ ಸರ್ಕಾರವನ್ನು. ಇವತ್ತು ಕೇವಲ ಕುರ್ಚಿ ಆಸೆಗಾಗಿ ಇವರು ದಿನವೊಂದು ದುಡ್ಕಂತ ಹೋಗ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಮತ್ತೊಮ್ಮೆ ಒತ್ತಾಯ ಮಾಡ್ತೇನೆ, ನಾವೆಲ್ಲರೂ ಕೂಡ ಜಿಲ್ಲೆಯ ಮರ್ಯಾದೆ ಭಾಳಷ್ಟು ಹೋಗಿದೆ ಇವತ್ತು ಕಮಿಷನ್ ದಂಧೆಯಲ್ಲಿ ಭಾಳಷ್ಟು ಕಡೆ ಓಡಾಡ್ತಿದೆ. ಹಾಗಾಗಿ ಸಚಿವರು ರಾಜೀನಾಮೆ ಕೊಡಬೇಕು ಅಂತಕ್ಕಂಥದ್ದು ಒತ್ತಾಯ ಮಾಡ್ತಾರೆ. ಇವತ್ತು ಅನುದಾನ ಯಾವುದಕ್ಕೂ ಬಿಡುಗಡೆ ಆಗ್ತಾ ಇಲ್ಲ ಅಂತಕ್ಕಂಥದ್ದು ನಾವು ಹೇಳ್ತೀವಿ, ಅವ್ರು ಹೇಳ್ತಾರೆ. ಕಾಮಗಾರಿ ಕೆ ಕೆ ಆರ್ ಬಿ ಕಾಮಗಾರಿ ಬಿಟ್ಟರೆ ಬೇರೆ ಯಾವುದೇ ಅನುದಾನ ಬಂದರೂ ಕೂಡ ಟೆಂಡರ್ ಹಾಕದೇ ಇರ್ತಕ್ಕಂಥ ಪರಿಸ್ಥಿತಿ ರಾಜ್ಯದೊಳಗಿದೆ ಇವತ್ತು. ನಮ್ಮಲ್ಲಿ ಕೂಡ ಅಪೆಂಡಿಕ್ಸ್ ಇದೊಳಗೆ ಬಂದ್ರೆ ಇದನ್ನ ಹಾಕ್ಲಿಲ್ಲ, ಟೆಂಡರ್ ಹಾಕಕ್ಕೆ ಯಾರೂ ಇಲ್ಲ. ಯಾವಾಗಲೂ ಸರ್ ಬಿಡುಗಡೆ ಹಾಕಿಬಿಡ್ರಿ ದುಡ್ಡು, ಯಾಕಂದ್ರೆ ಇಲ್ಲಿ ಕೊಡ್ಬೇಕು ಮತ್ತೆ ಅಲ್ಲಿ ಹೋಗಿ ನಾವು ಎಲ್ಲೋ ಸಿಗಿನ ದುಡ್ಡು ಕೊಟ್ಟು ತರ್ಬೇಕ್ರಿ, ಯಾಕೆ ಬೇಕು ಬಿಡು ಅಂತಕ್ಕಂಥ ಪರಿಸ್ಥಿತಿ ಒಳಗೆ ಇವತ್ತಿದ್ದಾರೆ ಅವ್ರು.
ಅಲ್ಲ, ಬಿಜೆಪಿ ಸರ್ಕಾರ ಇದ್ದಾಗ.
ಈಗ ಏನು ಬೇಕಾದ್ರೂ ಇದು ಮಾಡ್ಬೋದು, ಆದರೆ ಅವ್ರು ನೇರವಾಗಿ ಹೇಳ್ತಕ್ಕಂಥ ನಮ್ದು ಪಕ್ಷಕ್ಕೆ ಸಂಬಂಧ ಇಲ್ಲ ಇದು ಅವ್ರು ಮಾಡಿರ್ತಕ್ಕಂಥ. ಆದರೆ ನಾವು ಕೇಳ್ತಕ್ಕಂಥದ್ದು ಒಬ್ಬ ಸಚಿವರಾಗಿ, ಅದು ಕನ್ನಡ ಸಂಸ್ಕೃತಿಯ ಸಚಿವರಾಗಿ, ಭ್ರಷ್ಟಾಚಾರದ ನಿಮ್ಮ ಹೆಗಲ ಮೇಲೆ ಬಂದ ಮೇಲೆ ನೀವು ಭಾಳಷ್ಟು ಸಲ ಹೇಳ್ತೀವಿ, ಈಶ್ವರಪ್ಪ ಸಾಹೇಬ್ರಿಗೆ ಹಿಂಗೆ ಹೇಳಿದ್ರಿ ನೀವು, ಪ್ರೂವ್ ಆಗಿರಲಿಲ್ಲ ಅದೇನು, ಆದ್ರೂ ಅವ್ರು ರಾಜೀನಾಮೆ ಕೊಡಂತೆ ಅವತ್ತಿನ ಸರ್ಕಾರದಲ್ಲಿ ಅವ್ನು ತಗೊಂಡ್ರಿ ನೀವು, ನಿಮ್ಮ ಮೇಲೆ ಬಂದಾಗ ಯಾಕೆ ಈ ರೀತಿ ಮಾಡ್ತೀರಿ?
ಅವ್ರು ಈಗಾಗಲೇ ಗುತ್ತೇದಾರ ಸಂಘದವರ ಆರೋಪ ಮಾಡಿದ್ದಾರೆ, ಕಮಿಷನ್ ಪಡಿತಾ ಇದ್ದಾರೆ ಅಂತಕ್ಕಂಥದ್ದನ್ನು. ಎಲ್ಲ ಕಡೆ ಕೂಡ ಹರಿದಾಡ್ತಾ ಇದೆ. ಅವರೇ ಸ ಅವ್ರ ಶಾಸಕರು ಹೇಳ್ತಾರೆ ಕಮಿಷನ್ ಕೂಡ ನಾವು ಯಾವ್ದು ಕೆಲಸ ಆಗ್ತಾ ಇಲ್ಲ ಅಂತಕ್ಕಂಥ ರೀತಿಯೊಳಗೆ ಅವ್ರು ಹೇಳ್ತಾ ಇದ್ದಾರೆ. ಅದ್ರ ಬಹಿರಂಗವಾಗಿ ಹೇಳ್ತಲ್ಲ, ಬಂದು ಏನಪ್ಪ ಅಂತಂದ್ರೆ ಅನುದಾನ ಸಿಗೋಲ್ಲ ಅನ್ನೋ ಮಾತು ಹೇಳ್ತಾರೆ ಅಷ್ಟೇ. ಅದು ಬಿಟ್ಟರೆ ಇದು ಸರ್ವ ವ್ಯಾಪಿಯಾಗಿದೆ ಸದ್ಯ ಈ ಸರ್ಕಾರದೊಳಗೆ
ಏನ್ ಸರ್?
ಭ್ರಷ್ಟಾಚಾರ ಅಂತಕ್ಕಂಥ. ಯಾರು ನಿಂದು ರಾಜಕಾರಣದಾಗಿದ್ರು ಅವ್ರು ಮಠಾಧೀಶರಾಗ್ಬಿಡೋದಂತ ಎಲ್ಲಿ ಇಲ್ಲ. ಅಥವಾ ನಮ್ಗೆ ಇವತ್ತು ಪಕ್ಷಕ್ಕೆ ಅವ್ರಿಗೆ ಸಂಬಂಧನೇ ಇಲ್ಲ. ಮನೆಗಳನ್ನ ಅಥವಾ ಬಿಟ್ಟು ಮಠಕ್ಕೆ ಹೋದ್ಮೇಲೆ ಅದಕ್ಕೆ ಅದಕ್ಕೆ ಸಂಬಂಧ ಇಲ್ಲ. ಇವರು ಕೇಳಿರ್ತಕ್ಕಂಥದ್ದು ಸತ್ಯ ಅಂತೇಳಿ ಅವ್ರು ಹೇಳಿದ್ದಾರೆ. ಅದನ್ನೇ ಇಟ್ಕೊಂಡು ಇಲ್ಲ ನೀವು ಪಕ್ಷ ಯಾವತ್ತೂ ಒಂದು ಪಕ್ಷಕ್ಕೆ ಅಟ್ಯಾಚ್ಮೆಂಟ್ ಮಾಡಿದ್ರೆ ಸರಿಯಲ್ಲ. ಮೊದಲು ಅವ್ರ ಆತ್ಮವನ್ನ ಅವ್ರು ಮುಟ್ಕೊಂಡು ನೋಡಿ ಕೇಳೋದು ಗೊತ್ತಾಗುತ್ತೆ.
ದಾಖಲೆಗಳೇನಾದ್ರು
ಹೇಳಿದ್ರಲ್ಲ, ನೇರವಾಗಿ ನಿಮ್ಗೆ ಹೇಳಿದಾರಲ್ಲ.
ಸರ್, ಅದು ಬೊಂಬಾಯಿ ಸರ್.
ಬದಲಾವಣೆ ಆದ್ಮೇಲೆ ಯಾರಾದ್ರೂ ಕೂಡ ಮಾಡ್ಲೇಬೇಕಲ್ಲ ಸರ್. ಹಣ ಹೌದು ಆ ಸರ್ಕಾರದಲ್ಲಿ ಆಗಿದೆ, ಸರ್ಕಾರ ಬದಲಾವಣೆ ಆದ್ಮೇಲೆ ಬಂದಿರ್ತಕ್ಕ ಸರ್ಕಾರ ಕೊಳ್ಳೇಬೇಕಲ್ಲ. ಅದನ್ನ ಕ್ಯಾನ್ಸಲ್ ಮಾಡಿದ್ರು ಅಂತ ಹೇಳ್ಬೇಕಲ್ಲ ಕಡೆಗೆ ಅವರು, ಯಾವುದೂ ಆಗಿಲ್ಲ.
ಅಲ್ಲ, ನಿನ್ನೆ ಒಂದು ದಾಖಲೆ.
ಅನೇಕ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.